100 ಕೋಟಿಲಿ 30 ಕೋಟಿ ಒಬ್ಬ ಆಲ್ರೌಂಡರ್ಗೆ, ಒಬ್ಬ ಫಾಸ್ಟ್ ಬೌಲರ್ಗೆ ಕೊಟ್ರಿ. ಅವ್ರಿಬ್ರು ಕೂಡ 11, ನೀವು 14 ಮ್ಯಾಚ್ ಇದ್ರೆ 14 ಮ್ಯಾಚ್ ಅಲ್ಲಿ ಆಡ್ಸಕ್ಕೂ ಆಗಲ್ಲ. ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇಲ್ಲಿ ಪಿಚ್ಗೆ, ಇಲ್ಲಿಯ ಒಂದು ಕಂಡೀಷನ್ಸ್ಗೆ ಚೆನ್ನಾಗಿ ಬೌಲ್ ಮಾಡ್ತಾರ, ಅದನ್ನೂ ಗ್ಯಾರಂಟಿ ಇಲ್ಲ. ನೀವೆಲ್ಲ ಕೋಟಿಗಟ್ಲೆ ತಗೊಂಡು ಅಲ್ಲಿ ಕೂತ್ಕೋತಿರಲ್ಲ, ಅವ್ರಿಗಿನ್ ಚೆನ್ನಾಗಿ ಯಾರೋ ಫ್ಯಾನ್ಸ್ ಜಡ್ಜ್ ಮಾಡ್ತಾರೆ ಯಾರು ಬೆಸ್ಟ್ ಬೌಲರು, ಯಾರು ಎಲ್ಲಿಗೆ ಸೂಟ್ ಆಗ್ತಾರೆ ಅಂತ. RCB auction table ಮೇಲೇನೆ ಸೋತ್ ಹೋಗುತ್ತೆ ಅಂತ ಪದೇ ಪದೇ ಪ್ರೂವ್ ಆಗಿದೆ. 17 ಸೀಸನ್ ಅಲ್ಲಿ ಪ್ರೂವ್ ಆಗಿದೆ. ಹಾಗಾದ್ರೆ ಇದ್ರ ಹೈಲೈಟ್ಸ್ ಏನು ಅಂದ್ರೆ, ಯಾವ್ಯಾವ ಆಕ್ಷನ್ ಅಲ್ಲೆಲ್ಲ RCB heavy ಬಿಡ್ ಮಾಡಿ ಆ ಪ್ಲೇಯರ್ಸ್ ಗಳನ್ನ ನಂಬ್ಕೊಂಡು ಅವ್ರಿಗೆ ಸಿಕ್ಕಾಪಟ್ಟೆ ದುಡ್ಡು ಸುರಿದು ಕೊನೆಗೆ ಆ ಪ್ಲೇಯರ್ಗಳು ಚೆನ್ನಾಗ್ ಆಡ್ದೇನೆ ವರ್ಸ್ಟ್ ಬೈ ಅಂತ ಅನ್ಸ್ಕೊಂಡಿದೆ ಅನ್ನೋದನ್ನ ನಾನು ನಿಮ್ಗೆ ಹೇಳ್ತೀನಿ ಇವತ್ತು. ಸಿಂಪಲ್ ಆಗಿ ಹೇಳೋದಾದ್ರೆ RCB ಸುಮಾರು ಆಕ್ಷನ್ ನಲ್ಲಿ ಹೈಯೆಸ್ಟ್ ಬಿಡ್ ಹೋಗಿರೋದೇ, ಅಂದ್ರೆ ಆ ಇಯರ್ ನ ಹೈಯೆಸ್ಟ್ ಬಿಡ್ ಆಗಿರೋದೇ RCB ಇಂದ. ಆ ರೀತಿಯಲ್ಲಿ RCB competition ಅಲ್ಲಿ ಬಿಡ್ ಮಾಡ್ತಾರೆ. ಆಕ್ಷನ್ ಟೇಬಲ್ ಮೇಲೆ ನೀವ್ ಎಷ್ಟು ಬಿಡ್ ಮಾಡ್ತೀರೋ ಅದಕ್ಕಿಂತ ಜಾಸ್ತಿ ಬಿಡ್ ಮಾಡ್ತೀವಿ ನಾವು ಅಂತ ಹೇಳಿ ಬಿಡ್ ಮಾಡ್ತಾರೆ. ಅದ್ರ ಹೈಲೈಟ್ಸ್ ಕೇಳಿದ್ರೆ ನೀವು ಬೆಚ್ಚಿ ಬೀಳ್ತೀರಾ. ಸೊ RCB auction ನಲ್ಲಿ ಪದೇ ಪದೇ ಎಡವಿದೆ, ಇನ್ನು ಮುಂದೆ ಎಡವಿದ್ರೆ ನಿಮ್ ಕತೆ ಮುಗೀತು. RCB worst by ಯಾವ್ದು ಹಂಗಾದ್ರೆ ಈ ಲಿಸ್ಟ್ ಅನ್ನು ನೋಡ್ತಾ ಹೋಗೋಣ. ಮೊದಲಿಗೆ RCB worst by ಮಾಡಿದ್ದು ಅಂದ್ರೆ 2011ರಲ್ಲಿ ಸೌರಭ್ ತಿವಾರಿನ 7.5 ಕೋಟಿ ಕೊಟ್ಕೊಂಡ್ಕೊಂಡ್ರು. ಸೌರಭ್ ತಿವಾರಿ Virat Kohli ಜೊತೆ ಅಂಡರ್ 19 2008 ಇರಬೇಕು, ಅಂಡರ್ 19 ವರ್ಲ್ಡ್ ಕಪ್ ಗೆದ್ದಂತ ಟೀಮ್ ಅಲ್ಲಿ ಇದ್ದವರು. ಸೊ Virat Kohli ಏನೋ ಚೆನ್ನಾಗ್ ಆಡ್ತಾ ಇದಾರೆ, ಟೀಮ್ಗೆ ಅಸೆಟ್ ಆಗ್ತಾರೆ, ಸೊ ಸೌರಭ್ ತಿವಾರಿನೂ ಇರ್ಲಿ ಅಂತ ತಗೊಂಡ್ರು. ಅದೇನು ಒಂದ್ ಎರಡ್ ಮೂರ್ ಮ್ಯಾಚ್ ಚೆನ್ನಾಗ್ ಆಡಿದ್ರು ಅಂತ ಅಂದ್ಕೂಡ್ಲೆ ಅವರಿಗೆ ಹೈಯೆಸ್ಟ್ ಬಿಡ್ ಮಾಡಿ 7.5 ಕೋಟಿ ಕೊಟ್ಟು ತಗೊಂಡ್ರು 2011ರಲ್ಲಿ. ಸೊ RCB worst by ಅಂತ ಅನ್ಸ್ಕೊಳ್ತದು. ಆಮೇಲೆ ಯುವರಾಜ್ ಸಿಂಗ್ಗೆ ಬಿಡ್ ಮಾಡಿದ್ರಪ್ಪ, 15 ಕೋಟಿಗೆ ಬಿಡ್ ಮಾಡಿದ್ರು ಯುವರಾಜ್ ಸಿಂಗ್ಗೆ. ಯುವರಾಜ್ ಸಿಂಗ್ ವರ್ಸ್ಟ್ ಪ್ಲೇಯರ್ ಅಲ್ಲ, ಯುವರಾಜ್ ಸಿಂಗ್ ಬೆಸ್ಟ್ ಆಲ್ರೌಂಡ್ರು. ಆದ್ರೆ ಯುವರಾಜ್ ಸಿಂಗ್ ಪರ್ಫಾರ್ಮ್ ಮಾಡ್ಲಿಲ್ಲ ಅಲ್ಲಿ. ಕಾರಣ ಏನ್ ಗೊತ್ತಾ? ಇಷ್ಟೆಲ್ಲ ಕೋಟಿಗಳನ್ನ ಬಿಡ್ ಮಾಡಿದ್ರು ಪರ್ಫಾರ್ಮ್ ಮಾಡ್ಲಿಲ್ಲ. ಯಾಕೆ ಪರ್ಫಾರ್ಮ್ ಮಾಡಲ್ಲ ಅಂದ್ರೆ, ಇದು ಈ ಸಾರಿ ಆದ್ರೂ RCB ಅವರ ತಲೆಗೆ ಹೋದ್ರೆ ಸಾಕು. ಈ ವಿಷಯ RCB team ನ ತಲೆಗೆ ಹೋಗಬೇಕು. ಅವ್ರ ತಲೆಗೆ ಇದು ಬಂದಿದ್ದಿದ್ರೆ ಖಂಡಿತ ಹೈಯೆಸ್ಟ್ ಬಿಡ್ ಮಾಡಿ ತಗೊಳಲ್ಲ ಯಾರು. ಯಾರಿಗೆ ಯಾವಾಗ ಹೈಯೆಸ್ಟ್ ಬಿಡ್ ಮಾಡಿ ತಗೊಂಡಿದಾರೋ ಆವಾಗೆಲ್ಲ ಅವರು ಆ ಪರ್ಫಾರ್ಮೆನ್ಸ್ ಅಷ್ಟು ಬರಲ್ಲ. ಯಾಕಂದ್ರೆ ಆಟೋಮೆಟಿಕ್ ಆಗಿ ಆ 15 ಕೋಟಿ ಪ್ರೆಷರ್, 20 ಕೋಟಿ ಪ್ರೆಷರ್ ತಲೆ ಮೇಲೆ ಇರುತ್ತೆ. ಸೊ ನಾನು ನನ್ಗೆ ಹೈಯೆಸ್ಟ್ ಬಿಡ್ ಮಾಡಿದ್ದಾರೆ, ನಾನು ಚೆನ್ನಾಗಿ ಪರ್ಫಾರ್ಮ್ ಮಾಡ್ಬೇಕು, ಆಟೋಮೆಟಿಕ್ ಆಗಿ ಪ್ರೆಷರ್ ಬಿಲ್ಡ್ ಆಗುತ್ತೆ. ಅದು ಆಟೋಮೆಟಿಕ್ ಆಗಿ ಈ ಪ್ರೆಷರ್ ಇಂದಾಗಿನೇ ಔಟ್ ಆಗೋದು ಅಥವಾ ಪ್ರೆಷರ್ ಇಂದಾನೇ ಆ ಪರ್ಫಾರ್ಮೆನ್ಸ್ ಬರೋದಿಲ್ಲ. ಸೊ ಒತ್ತಡಕ್ಕೆ ಬಿದ್ದು ಅವರಿಗೆ ಪರ್ಫಾರ್ಮೆನ್ಸ್ ಮಾಡೋದಿಕ್ ಆಗಲ್ಲ. ಸೊ ಇದರಿಂದಾಗಿ ಹೈಯೆಸ್ಟ್ ಬಿಡ್ ಮಾಡಿ ಯಾಕಪ್ಪ ಪ್ಲೇಯರ್ಸ್ ನ ತಗೋತೀರಾ?
ನಾನು ಹೇಳಿದ್ನಲ್ಲ, ಸೊ ಯುವರಾಜ್ ಸಿಂಗ್ಗೆ 15 ಕೋಟಿ, 15, 15.5 ಕೋಟಿ ಏನೋ ಕೊಟ್ಟಿದ್ರು, ಸರಿಯಾಗಿ ನೆನಪಾಗ್ತಾ ಇಲ್ಲ, 2015ರಲ್ಲಿ ಇರ್ಬೇಕಿದು. ಸೊ ಹೈಯೆಸ್ಟ್ ಬಿಡ್ ಆ ವರ್ಷದ್ದು. ಅದನ್ನ ನೋಡಿ ತಲೆ ತಿರ್ಗೋಗಿದ್ರು. ಆವಾಗ ಬಹುಶಃ ಪರ್ಸ್ ಇದ್ದಿದ್ದು, ಟೋಟಲ್ ಪರ್ಸ್ ಇದ್ದಿದ್ದು 80 ಕ್ರೋರ್ಸ್ ಏನೋ ಅಥವಾ 16 18 ಇತ್ತು. ಅದ್ರಲ್ಲಿ 15 ಕೋಟಿನ ಒಬ್ಬ ಪ್ಲೇಯರ್ಗೆ ಕೊಟ್ಟಿದ್ರು. ಅದಾದ್ಮೇಲೆ 2017ರಲ್ಲಿ ತೈಮುಲ್ ಮಿಲ್ಸ್ ಇಂಗ್ಲೆಂಡ್ ನ ಬೌಲರ್ ಕೊಡ್ತಾರೆ. ತೈಮುಲ್ ಮಿಲ್ಸ್ ಒಂಥರ ಈ ಜೋಫ್ರಾ ಆರ್ಚರ್ ತರ, ಕಗಿಸೋ ರಬಾಡ ತರ ಒಬ್ಬ ಗನ್ ಬೌಲರ್ ಆಗಿರ್ತಾರೆ ಅವರು. ಅವ್ರ ಪರ್ಫಾರ್ಮೆನ್ಸ್ ಏನೋ ಚೆನ್ನಾಗಿತ್ತು ಫಾರ್ಮ್ ಆಗ ಅನ್ನೋ ಕಾರಣಕ್ಕೆ 2017ರಲ್ಲಿ 12 ಕೋಟಿ ಕೊಡ್ತಾರೆ ಟೈಮುಲ್ ಮಿಲ್ಸ್ಗೆ. ವರ್ಸ್ಟ್ ಪರ್ಫಾರ್ಮೆನ್ಸ್, ಚೆನ್ನಾಗೇ ಪರ್ಫಾರ್ಮ್ ಮಾಡಲ್ಲ, ಒಂದೇ ಒಂದು ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಡಲ್ಲ. ಸೊ ಅವ್ರನ್ನ ಸೀರೀಸ್ ಅಲ್ಲಿ ಫುಲ್ ಮ್ಯಾಚಸ್ ಆಡ್ಸೋದಕ್ಕೆ ಆಗಲ್ಲ. ಆದ್ರೆ 15 12 ಕೋಟಿ ಕೊಟ್ಟಿದೀವಲ್ಲ ಅಂತ ಆಡಿಸ್ತಾರೆ ಅಷ್ಟೇ. ಸೊ ಅವ್ರನ್ನ ಇಟ್ಕೊಂಡು ಈ ರೀತಿ ಟೀಮ್ ನ ಬಿಲ್ಡ್ ಮಾಡ್ಕೊಂಡೆ RCB cup ಗೆಲ್ಲಕ್ ಆಗ್ಲಿಲ್ಲ ಅನ್ನೋದಂತೂ ಮತ್ತೆ ಮತ್ತೆ ಪ್ರೂವ್ ಆಗಿದ್ದು. 2018ರಲ್ಲಿ ಕ್ರಿಸ್ ವೋಕ್ಸ್ ನ ತಗೋತಾರೆ, 7 ಕೋಟಿ ಕೊಟ್ಟು, 7.2 ಕೋಟಿ ಕೊಟ್ಟು ಕ್ರಿಸ್ ವೋಕ್ಸ್ ತಗೋತಾರೆ. Once again ಇಂಗ್ಲೆಂಡ್. So ಮತ್ತೆ ಅದೇ ಪರ್ಫಾರ್ಮೆನ್ಸ್, ಕ್ರಿಸ್ ವೋಕ್ಸ್ ಆಲ್ರೌಂಡರ್ ಪರ್ಫಾರ್ಮೆನ್ಸ್ ಕೊಡ್ತಾರೆ ಅಂತ ತಗೋತಾರೆ. ಸೊ ಏನು ವರ್ತ್ ಅನ್ಸಲ್ಲ, ಯಾವ್ದೋ ಒಂದ್ ಮ್ಯಾಚ್ ಎರಡು ಮ್ಯಾಚ್ ಪರ್ಫಾರ್ಮ್ ಮಾಡ್ತಾರೆ ಅಷ್ಟೇನೆ. ಸೊ 7.5 ಕೋಟಿ, 7 ಕೋಟಿ 20 ಲಕ್ಷ ಕೊಟ್ಟು ತಗೊಂಡು ವರ್ಸ್ಟ್ ಬೈ ಅಂತ ಅನಿಸ್ಕೊಳ್ಳುತ್ತೆ. ಇದಾದ್ಮೇಲೆ ಕೈಲ್ ಜೆಮಿಸನ್ 2021 ಎಲ್ರಿಗೂ ನೆನಪಿರ್ಬೇಕು. ಅಬ್ಬಬ್ಬಬ್ಬ, 15 ಕೋಟಿ ಕೊಡ್ತಾರೆ ಕೈಲ್ ಜೆಮಿಸನ್ಗೆ. ನ್ಯೂಜಿಲೆಂಡ್ ನ 6.5 ಅಡಿ ಇದ್ದಂತ, 6.5 7 ಅಡಿ ಏನೋ ಇರ್ತಾರೆ ಬಹುಶಃ, ಹಂಗಿರ್ತಾರೆ ಬೌಲರು. ಇವಾಗ ಅವ್ರು ಸೀನಲ್ಲೇ ಇಲ್ಲ. ಅಷ್ಟು ಹೈಪ್ ಇದ್ದಂತ ಬೌಲರ್. ಅಂದ್ರೆ ಬರೀ ಹೈಪ್ ನೋಡಿ ನೀವು ಆ ಪ್ಲೇಯರ್ನ ಬಿಡ್ ಮಾಡ್ತೀರಾ ಅಂತ ಹೇಳಿದ್ರೆ, ಆ ಒಂದ್ 2-3 ತಿಂಗಳ ಹಿಂದಿನ ಪರ್ಫಾರ್ಮೆನ್ಸ್ ನೋಡಿ ಬಿಡ್ ಮಾಡ್ತೀರಾ ಅಂತಂದ್ರೆ ಹಿಂಗೆ ಆಗುತ್ತೆ. ಸೊ ಆ ಪ್ಲೇಯರ್ನ ಒಂದ್ 2-3 ವರ್ಷ ಅಬ್ಸರ್ವ್ ಮಾಡಿರ್ಬೇಕು, ಅಥವಾ ಆ ಪ್ಲೇಯರ್ನ ಆಕ್ಚುಯಲ್ ಪೊಟೆನ್ಶಿಯಲ್ ತಿಳ್ಕೊಂಡಿರ್ಬೇಕು. ಸುಮ್ನೆ ಬಹುಶಃ ಡೆನಿಯಲ್ ವೆಟೋರಿ ಇದ್ರು ಅಂತ ಅನ್ಸುತ್ತೆ 2021ರಲ್ಲಿ ನ್ಯೂಜಿಲೆಂಡ್ ಕೋಚು, ನಂಗೆ ನೆನಪಾಗ್ತಿಲ್ಲ, ಆ ಟೈಮಲ್ಲಿ ಅವರೇ ಇದ್ದಿದ್ದು. ಡೆನಿಯಲ್ ವೆಟೋರಿ 2021ರವರೆಗೆ ಇದ್ರು, ಆಮೇಲೆ ಹೆಸನ್ ಬಂದ್ರು ಅನ್ಸುತ್ತೆ, ಅಲ್ಲಿವರೆಗೂ ಇದ್ರಲ್ಲ. ಸೊ ಇಲ್ಲಾಂದ್ರೆ ಇನ್ನೇನು ಮೈಕ್ ಹೆಸನ್ನು ಬಂದ್ರು ಕೂಡ ಅವರು ನ್ಯೂಜಿಲೆಂಡ್ ಟೀಮ್ ಕಡೆಯವರೇ, ತಗೊಳ್ಳೋದೇನು ನ್ಯೂಜಿಲೆಂಡ್ ಅವ್ರು ನೋಡ್ಬಿಟ್ಟು ತಗೋಬಿಡೋದು. ಆಮೇಲೆ ಅವರು ಒಂದ್ ಮ್ಯಾಚ್ ಎರಡ್ ಮ್ಯಾಚ್ ಅಲ್ಲೇ ಟುಸ್ ಆದ್ರೆ ನಮ್ ಪಿಚ್ಗಳಿಗೆ, ಈ ಏನು ಸಬ್ ಕಾಂಟಿನೆಂಟ್ ಪಿಚ್ಗಳಲ್ಲಿ ಅಥವಾ ದುಬೈಯಲ್ಲಿ ಆಡ್ಸಿದ್ರೆ ಅಲ್ಲಿ ಪಿಚ್ಗಳಿಗೆ ಅವ್ರು ಆಡ್ತಾರ, ಅಲ್ಲಿಯ ಏನು ಅಸೆಸ್ಮೆಂಟ್ ಏನು ಇದ್ಯಾವ್ದು ನೋಡಲ್ಲ, ತಗೋಬಿಡ್ತಾರೆ. ಆಮೇಲೆ ಮುಳುಗೋಗುತ್ತೆ ಮ್ಯಾಚ್. ಕಳೆದ ಸಾರಿ ನಾವು ನೋಡಿದ್ವಿ, ಕ್ಯಾಮ್ರೂನ್ ಗ್ರೀನ್ಗೆ 17.5 ಕೋಟಿ ಕೊಟ್ಟು ಟ್ರೇಡ್ ಮಾಡ್ತಾರೆ. GT ನ ಹಾರ್ದಿಕ್ ಪಾಂಡ್ಯ GT ಇಂದ ಮುಂಬೈಗೆ ಬರ್ತಾರೆ, ಮುಂಬೈಲಿ ಕ್ಯಾಮ್ರೂನ್ ಗ್ರೀನ್ ನ RCB ತಗೋತಾರೆ. ಮಿನಿ ಆಕ್ಷನ್ ಮಿಡ್ಲ್ ಅಲ್ಲಿ ಟ್ರೇಡ್ ಮಾಡ್ತಾರೆ. ಆ ಮೆಗಾ ಆಕ್ಷನ್ ಅಲ್ಲಿ ಟ್ರೇಡ್ ಇರಲ್ಲ, ಮಿನಿ ಆಕ್ಷನ್ ಅಲ್ಲಿ ಟ್ರೇಡಿಂಗ್ ಚಾನ್ಸ್ ಕೊಡ್ತಾರೆ. ಸೊ ಟ್ರೇಡ್ ಮಾಡ್ತಾರೆ, 17.5 ಕೋಟಿ ಕೊಟ್ಟು ತಗೋತಾರೆ. ಕಾಮನ್ ಸೆನ್ಸ್ ಆದ್ರೂ ಇದೆಯಾ? ಒಬ್ಬ ಎತ್ತರ ಇದ್ದಾನೆ ದಪ್ಪ ಇದ್ದಾನೆ ಅಂತ ಕೂಡಲೇ ಅವನಿಗೆ 17.5 ಕೋಟಿ ಕೊಟ್ಟು ಬಿಡೋದ? ಕೈಲ್ ಜೆಮಿಸನ್ ಕೂಡ ಎತ್ತರ ಇದ್ರು ದಪ್ಪ ಇದ್ರು 17.5 ಕೋಟಿ ಕೊಟ್ರು.
ಅಯ್ಯೋ, ಅದೇನ್ ಬೈ ಮಾಡ್ತೀರಪ್ಪ ನೀವು? ಬೈ ಮಾಡೋದು ನೀವು, ಬಿಡ್ ಮಾಡೋದು ನೀವು, ಟ್ರೇಡ್ ಮಾಡೋದು ನಿಮಗಷ್ಟೇ ಗೊತ್ತು. ಸೊ ಈ ಕ್ಯಾಮರೂನ್ ಗ್ರೀನ್ ಒಂದೋ ಎರಡೋ ಮ್ಯಾಚ್ ವಿನ್ನಿಂಗ್ ಪರ್ಫಾರ್ಮೆನ್ಸ್ ಕೊಟ್ರು, ಅದು ಸೆಕೆಂಡ್ ಹಾಫ್ ಅಲ್ಲಿ. ಫಸ್ಟ್ ಹಾಫ್ ಅಲ್ಲಿ ಝೀರೋ ಅವ್ರದ್ದು. 17.5 ಕೋಟಿ, ಅದ್ರ ಬದಲು 1 ಕೋಟಿ 80 ಲಕ್ಷ ರಚಿನ್ ರವೀಂದ್ರ, 17.5 ಕೋಟಿ ಅಂದ್ರೆ ಇದ್ರ 10 ಪಟ್ಟು ಕೊಟ್ಟಿದ್ದಾರೆ ಅವರಿಗೆ. ಏನ್ ಸಿಕ್ತು ನಿಮ್ಗೆ? ಅದಕ್ಕೆ ಹೇಳೋದು ತಲೆ ಇರಬೇಕು, ಸೆನ್ಸ್ ಇರ್ಬೇಕು ಬೈ ಮಾಡುವಾಗ ಅಂತ. ಇನ್ನೊಂದು ವರ್ಸ್ಟ್ ಬೈ ಅಂದ್ರೆ ಅಲ್ಜರಿ ಜೋಸೆಫ್. ಕಳೆದ ವರ್ಷ ರೆಕಾರ್ಡ್ ಮಾಡ್ಬಿಟ್ಟಿದ್ದಾರೆ ಬೈ ಮಾಡೋದ್ರಲ್ಲಿ. ಪ್ರತಿ ವರ್ಷ ಒಂದೊಂದು ವರ್ಸ್ಟ್ ಬೈ ಮಾಡ್ತಾ ಇದ್ರೆ, ಕಳೆದ ವರ್ಷ ಎರಡೆರಡು ವರ್ಸ್ಟ್ ಬೈ ಮಾಡಿದ್ದಾರೆ. ಅಲ್ಜರಿ ಜೋಸೆಫ್ ನಮ್ಗೆಲ್ಲ ಗೊತ್ತಿದೆ, ಕೊನೆ ಕೊನೆಗೆ ಅವ್ರನ್ನ 11 ಅಲ್ಲಿ ತಗೊಳ್ಳೇ ಇಲ್ಲ. 12 ಕೋಟಿ ಅವ್ರಿಗೆ ಕೊಟ್ರು. 12 ಕೋಟಿ ಕೊಟ್ಟು ಏನ್ ಪಡ್ಕೊಂಡ್ರಿ ನೀವು ಅಂದ್ರೆ ಏನು ಇಲ್ಲ. ಒಂದ್ ಕಡೆ 17.5 ಕೋಟಿ, ಇನ್ನೊಂದ್ ಕಡೆ 12 ಕೋಟಿ. ಸೊ 100 ಕೋಟಿಲಿ ಎಷ್ಟು ಕೋಟಿ? 30 ಕೋಟಿ ಇಲ್ಲೇ ಹೋಯ್ತು. 100 ಕೋಟಿಲಿ 30 ಕೋಟಿ ಒಬ್ಬ ಆಲ್ರೌಂಡರ್ಗೆ, ಒಬ್ಬ ಫಾಸ್ಟ್ ಬೌಲರ್ಗೆ ಕೊಟ್ರಿ. ಅವ್ರಿಬ್ರು ಕೂಡ 11, ನೀವು 14 ಮ್ಯಾಚ್ ಇದ್ರೆ 14 ಮ್ಯಾಚ್ ಅಲ್ಲಿ ಆಡ್ಸಕ್ಕೂ ಆಗಲ್ಲ. ಅವರು ಚಿನ್ನಸ್ವಾಮಿ ಸ್ಟೇಡಿಯಂ ಅಲ್ಲಿ ಇಲ್ಲಿ ಏನು ಪಿಚ್ಗೆ, ಇಲ್ಲಿಯ ಒಂದು ಕಂಡೀಷನ್ಸ್ಗೆ ಚೆನ್ನಾಗಿ ಬೌಲ್ ಮಾಡ್ತಾರ, ಅದನ್ನೂ ಗ್ಯಾರಂಟಿ ಇಲ್ಲ. ನೀವೆಲ್ಲ ಕೋಟಿಗಟ್ಲೆ ತಗೊಂಡು ಅಲ್ಲಿ ಕೂತ್ಕೋತಿರಲ್ಲ, ಅವ್ರಿಗಿನ್ ಚೆನ್ನಾಗಿ ಯಾರೋ ಫ್ಯಾನ್ಸ್ ಜಡ್ಜ್ ಮಾಡ್ತಾರೆ, ಯಾರು ಬೆಸ್ಟ್ ಬೌಲರು, ಯಾರು ಇಲ್ಲಿಗೆ ಸೂಟ್ ಆಗ್ತಾರೆ ಅಂತ. RCB worst buy ಇದು. ಸೊ ಈ ಸರಿ ಆದ್ರೂ ವರ್ಸ್ಟ್ ಬೈ ಮಾಡ್ಬೇಡ್ರಪ್ಪ ಅಂತ ಫ್ಯಾನ್ಸ್ ಕೈ ಮುಗಿದು ಕೇಳ್ಕೊತಾ ಇದಾರೆ. ಏನ್ ಮಾಡ್ತಾರೋ ಗೊತ್ತಿಲ್ಲ, ನೋಡೋಣ. ಈ ಸಾರಿ ಆದ್ರೂ ಬುದ್ಧಿ ಉಪಯೋಗಿಸ್ತಾರ, ಸರಿಯಾಗಿ ಬೈ ಮಾಡ್ತಾರ ಅಂತ ಗೊತ್ತಿಲ್ಲ. ನಮ್ಗನ್ಸಿದ್ದು, ನಿಮ್ಗೆ ಅನ್ಸುತ್ತೆ? ನೀವು ಕೂಡ ಕಮೆಂಟ್ ಮಾಡಿ. RCB ಈ ಸಾರಿ ಆಕ್ಷನ್ ಫುಲ್ ಅಪ್ಡೇಟ್ಸ್ ನಿಮಗೆ ಕೊಡ್ತಾ ಇರ್ತೀವಿ, ನೋಡ್ತಾ ಇರಿ Oneindia Kannada.